ಮನೆಯಲ್ಲಿ ಅಥವಾ ಎಲ್ಲಾದರೂ ಔತಣಕ್ಕೆ ಹೋದಲ್ಲಿ ನಿಮ್ಮ ಊಟದ ಪ್ಲೇಟಿಗೆ ಒಂದೊಂದೇ ಭಕ್ಷ್ಯಗಳನ್ನ ಬಡಿಸಿಕೊಳ್ಳುವ ಮೊದಲು ಈ ವರದಿಯನ್ನ ಖಂಡಿತ ನೋಡಿ. ಒಂದು ಕಡೆ ದಿನಕ್ಕೆ ಒಂದು ಹೊತ್ತಾದರೂ ಊಟ ಸಿಗೋದೇ ಕಷ್ಟವಾಗಿರುವವರು, ಹಸಿವಿನಿಂದಲೇ ಸಾಯುತ್ತಿರುವವರು, ಅಪೌಷ್ಟಿಕತೆಯಿಂದ ನರಳ್ತಾ ಇರುವವರು. ಇನ್ನೊಂದು ಕಡೆ ಪ್ರತಿದಿನ ಕೋಟ್ಯಂತರ ಜನರ ಪಾಲಿನ ಟನ್ನುಗಟ್ಟಲೆ ಆಹಾರ ತೊಟ್ಟಿ ಸೇರ್ತಾ ಇದೆ. ಜಗತ್ತಿನಾದ್ಯಂತ ಪ್ರತಿದಿನ ಹೀಗೆ 100 ಕೋಟಿ ಊಟಗಳು ಯಾರ ಹೊಟ್ಟೆಗೂ ಸೇರದೆ ಹಾಳಾಗಿ ಹೋಗುತ್ತಿವೆ. ಜಾಗತಿಕವಾಗಿ ಪ್ರತಿದಿನ 100 ಕೋಟಿ ಊಟಗಳು ವ್ಯರ್ಥವಾಗಿ ಹೋಗುತ್ತಿವೆ. ಇನ್ನೊಂದೆಡೆ ಜಗತ್ತಿನ ಮಾನವ ಕುಲದ ಮೂರನೇ ಒಂದು ಭಾಗವು ಆಹಾರದ ಅಭದ್ರತೆಯನ್ನ ಎದುರಿಸುತ್ತಿದೆ ಎಂದು ವಿಶ್ವಸಂಸ್ಥೆಯ ಪರಿಸರ ಏಜೆನ್ಸಿಯ 2024ನೇ ಸಾಲಿನ ಆಹಾರ ವ್ಯರ್ಥ ಸೂಚ್ಯಂಕವು ಬಹಿರಂಗಪಡಿಸಿದೆ. 2022ರಲ್ಲಿ 1.05 ಶತಕೋಟಿ ಟನ್ ಆಹಾರ ವ್ಯರ್ಥವಾಗಿತ್ತೆಂದು ಅದು ಹೇಳಿದೆ. ರಿಟೇಲ್ ಆಹಾರ ಸೇವೆ ಹಾಗೂ ಮನೆಗಳ ಮಟ್ಟದಲ್ಲಿ ಬಳಕೆದಾರರಿಗೆ ಲಭ್ಯವಾಗಬೇಕಿದ್ದ 19% ಆಹಾರವು ನಷ್ಟವಾಗಿ ಹೋಗಿದೆ. ಆಹಾರ ಪೂರೈಕೆ ಸರಪಣಿಯಲ್ಲಿ 13% ಆಹಾರ ಪೋಲಾಗಿದೆ ಎಂದು ವಿಶ್ವಸಂಸ್ಥೆಯ ಆಹಾರ ಹಾಗೂ ಕೃಷಿ ಸಂಘಟನೆಯ ವರದಿ ಅಂದಾಜಿಸಿರುವುದಾಗಿ ವರದಿ ತಿಳಿಸಿದೆ. ದುರಂತ ಅಂದ್ರೆ ಹೀಗೆ ಹಾಳಾಗಿ ಹೋಗುತ್ತಿರುವ ಆಹಾರವನ್ನ ಉಳಿಸಿದ್ರೆ ಅದರಿಂದಲೇ ಜಗತ್ತಿನಲ್ಲಿ ಹಸಿದು ಮಲಗುತ್ತಿರುವ ಎಲ್ಲರ ಹಸಿವು ನೀಗಿಸಬಹುದು. ಸುಮಾರು 80 ಕೋಟಿ ಜನರ ಹಸಿವು ನೀಗಿಸುವಷ್ಟು ಆಹಾರ ಹೀಗೆ ಪೋಲಾಗಿ ಹೋಗುತ್ತಿವೆ. ಆಹಾರ ವ್ಯರ್ಥವಾಗುವುದು ಜಾಗತಿಕ ದುರಂತವಾಗಿದೆ. ಜಗತ್ತಿನಾದ್ಯಂತ 1 ಶತಕೋಟಿಗೂ ಅಧಿಕ ಆಹಾರ ವ್ಯರ್ಥವಾಗುತ್ತಿರುವಂತೆಯೇ ಪ್ರತಿದಿನವೂ ಕೋಟ್ಯಂತರ ಮಂದಿ ಹಸಿದ ಹೊಟ್ಟೆಯಲ್ಲಿ ಮಲಗುತ್ತಿದ್ದಾರೆ ಎಂದು UNEP ಹೇಳಿದೆ. ಈ ಪ್ರಚಲಿತ ಸಮಸ್ಯೆಯು ಜಾಗತಿಕ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುವ ಜೊತೆಗೆ ಹವಾಮಾನ ಬದಲಾವಣೆ, ಜೀವ ವೈವಿಧ್ಯತೆಗೆ ಹಾನಿ ಹಾಗೂ ಪರಿಸರ ಮಾಲಿನ್ಯದಂತಹ ಸಮಸ್ಯೆಗಳು ಉಲ್ಬಣಗೊಳ್ಳುವಂತೆ ಮಾಡಿದೆ ಎಂದು UNEPಯ ಇಂಗರ್ ಆಂಡರ್ಸನ್ ತಿಳಿಸಿದ್ದಾರೆ. ದುರಂತ ಅಂದ್ರೆ ಜಗತ್ತಿನಾದ್ಯಂತ ಮನೆಗಳಲ್ಲಿಯೇ ಅತ್ಯಧಿಕ ಪ್ರಮಾಣದ ಆಹಾರವು ವ್ಯರ್ಥವಾಗುತ್ತಿದ್ದು ಅದರ ಪ್ರಮಾಣ 631 ದಶಲಕ್ಷ ಟನ್ಗಳಾಗಿವೆ. ಆಹಾರ ಸೇವಾ ಹಾಗೂ ರಿಟೇಲ್ ವಲಯಗಳಲ್ಲಿ ಕ್ರಮವಾಗಿ 290 ಹಾಗೂ 131 ದಶಲಕ್ಷ ಟನ್ ಆಹಾರ ಹಾಳಾಗಿ ಹೋಗುತ್ತಿದೆ. ಸರಾಸರಿಯಾಗಿ ಪ್ರತಿಯೊಬ್ಬ ವ್ಯಕ್ತಿ ವಾರ್ಷಿಕವಾಗಿ 79 ಕೆಜಿ ಆಹಾರವನ್ನ ವ್ಯರ್ಥ ಮಾಡುತ್ತಿದ್ದಾರೆ ಎಂದು ವರದಿ ಗಮನ ಸೆಳೆದಿದೆ. ಇನ್ನು ಆಹಾರ ಹಾಳಾಗಿ ಹೋಗುತ್ತಿರುವುದರಿಂದ ಉಂಟಾಗುವ ಹಸಿರುಮನೆ ಅನಿಲಗಳ ಹೊರಸೂಸುವಿಕೆ ಒಟ್ಟು ಜಗತ್ತಿನ ಪ್ರಮಾಣದ 8ರಿಂದ 10 ಶೇಕಡಾದಷ್ಟಿದೆ. ಅಂದರೆ ಚೀನಾ ಹಾಗೂ ಅಮೆರಿಕ ಬಿಟ್ಟರೆ ಅತಿ ಹೆಚ್ಚು ಅಪಾಯಕಾರಿ ಅನಿಲ ಹೊರಸೂಸುವಿಕೆ ಆಹಾರ ಹಾಳಾಗುವುದರಿಂದಲೇ ಆಗುತ್ತಿದೆ. ಆಹಾರ ವ್ಯರ್ಥವಾಗುವ ಸಮಸ್ಯೆ ಕೇವಲ ಶ್ರೀಮಂತ ರಾಷ್ಟ್ರಗಳಿಗಷ್ಟೇ ಸೀಮಿತವಾಗಿಲ್ಲ. ಅಧಿಕ ಆದಾಯ, ಮೇಲ್ಮಧ್ಯಮ ಆದಾಯ ಹಾಗೂ ಕೆಳಮಧ್ಯಮ ಆದಾಯದ ದೇಶಗಳ ಮನೆಗಳಲ್ಲಿ ಆಹಾರ ವ್ಯರ್ಥವಾಗುವ ಪ್ರಮಾಣದಲ್ಲಿ ಸರಾಸರಿ ತಲಾ 7 ಕೆಜಿಯಷ್ಟು ಮಾತ್ರ ವ್ಯತ್ಯಾಸವಿದೆ. ಮಧ್ಯಮ ಆದಾಯದ ರಾಷ್ಟ್ರಗಳಲ್ಲಿ ನಗರ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಮಾನ್ಯ ಆಹಾರದ ಪೋಲಾಗುವಿಕೆಯು ಕಡಿಮೆ ಪ್ರಮಾಣದಲ್ಲಿದೆ. ಪ್ರಾಣಿಗಳಿಗೆ, ಜಾನುವಾರುಗಳಿಗೆ ಹಾಗೂ ಮನೆಯ ಸಾವಯವ ಗೊಬ್ಬರಕ್ಕೆ ಅವುಗಳನ್ನು ಪುನರ್ಬಳಕೆ ಮಾಡುವುದು ಇದಕ್ಕೆ ಕಾರಣವಾಗಿದೆ. ಹೀಗಾಗಿ ನಗರ ಪ್ರದೇಶಗಳಲ್ಲಿಯೂ ಆಹಾರ ಹಾಳಾಗುವುದನ್ನು ಕಡಿಮೆಗೊಳಿಸಲು ಹಾಗೂ ಸಾವಯವ ಗೊಬ್ಬರ ಉತ್ಪಾದನೆಗೆ ತೀವ್ರ ಗಮನ ಹರಿಸಬೇಕಾಗಿದೆ ಎಂದು ವರದಿ ಶಿಫಾರಸು ಮಾಡಿದೆ. ಅಧಿಕ ತಾಪಮಾನದ ದೇಶಗಳಲ್ಲಿ ಆಹಾರ ವ್ಯರ್ಥವಾಗೋದರ ಪ್ರಮಾಣವು ಅಧಿಕವಾಗಿರುತ್ತೆ ಎಂದು ವರದಿ ಗಮನ ಸೆಳೆದಿದೆ. ಆಹಾರ ವ್ಯರ್ಥವನ್ನ ಕಡಿಮೆಗೊಳಿಸಲು ಸಾರ್ವಜನಿಕ ಹಾಗೂ ಖಾಸಗಿ ಪಾಲುದಾರಿಕೆಯಲ್ಲಿ ಯೋಜನೆಗಳನ್ನು ರೂಪಿಸಬೇಕು ಎಂದು ವರದಿ ಶಿಫಾರಸು ಮಾಡಿದೆ. ಹಾಗಾಗಿ ಇವತ್ತಿನಿಂದ ನೀವು ಎಷ್ಟು ಆಹಾರ ಉಳಿಸುತ್ತೀರಿ ಎಂದು ಈಗಲೇ ನಿರ್ಧರಿಸಿ. ನಾವು ಪ್ರತಿಯೊಬ್ಬರೂ ಈ ಪ್ರಶ್ನೆಯನ್ನ ಕೇಳಿಕೊಂಡ್ರೆ ಮಾತ್ರ ಹಾಳಾಗಿ ಹೋಗುತ್ತಿರುವ ಅಮೂಲ್ಯ ಆಹಾರ ಯಾರದ್ದಾದರೂ ಹಸಿವು ತಣಿಸಬಹುದು.